ಸರ್, ಯಾವ ತರ ನೀವು ಇದನ್ನ ಮಾಡ್ತಾ ಇದ್ದೀರಿ?
ಎಲ್ಲರಿಗೂ ಜೈ ಶ್ರೀರಾಮ್ ರೀ. ಹಿಂದೂಗಳ ಬಹುದಿನಗಳ ಕನಸು ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂಥೇಳಿ ಅನೇಕ ನಮ್ಮ ಹಿರಿಯರು ಅವರ ಪ್ರಾಣದ ತ್ಯಾಗವನ್ನು ಮಾಡಿ, ಬಲಿದಾನವನ್ನು ಮಾಡಿ, ಇದರ ಸಲುವಾಗಿ ಸಾಕಷ್ಟು ಹೋರಾಟವನ್ನು ಮಾಡಿದರ ಪ್ರತಿಫಲವಾಗಿ ಇವತ್ತು ಆ ಕನಸ ನನಸಾಗಿದೆ. ಅದನ್ನು ನೋಡುವಂತ ಸೌಭಾಗ್ಯ ನಮಗೆ ಸಿಗ್ತಾ ಇದೆ ಅನ್ನುವಂಥ ಒಂದು ಎಲ್ಲಕ್ಕಿಂತ ಹೆಚ್ಚಿನ ಖುಷಿ ನಮಗೆ. ಹಾಗಾಗಿ ಆ ರಾಮ ಮಂದಿರದ ನಿರ್ಮಾಣ ಕಾರ್ಯದಲ್ಲಿ ರಾಮ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಭಾರತ ದೇಶದ ಎಲ್ಲ ಮನೆ ಮನೆಗಳಿಂದ ಹಣವನ್ನ ಸಂಗ್ರಹ ಮಾಡಿ ಆ ದೇವಸ್ಥಾನ ಕಟ್ಟಡಕ್ಕೆ ಸಮರ್ಪಣೆಯನ್ನ ಮಾಡಲಾಗಿದೆ. ಅದರಿಂದ ಈಗ ಭವ್ಯವಾದಂಥ ಮಂದಿರದ ನಿರ್ಮಾಣ ಆಗಿ ಭವ್ಯವಾದ ಮಂದಿರ ನಿರ್ಮಾಣ ಆಗಿದೆ.
ನಿರ್ಮಾಣ ಅಂತೂ ಆಗಿದೆ.
ನಿರ್ಮಾಣ ಆಗಿ ಅದರ ಉದ್ಘಾಟನೆ ಕೆಲವೇ ಜನವರಿ ಇಪ್ಪತ್ತೆರಡರಲ್ಲಿ ಅದು ಉದ್ಘಾಟನೆ ಆಗ್ತಾ ಇದೆ. ಆ ಉದ್ಘಾಟನೆ ಸಂದರ್ಭದಲ್ಲಿ ನಾವು ಪ್ರತಿ ದೇಶದ ಪ್ರತಿ ಮನೆ ಮನೆಗಳಿಗೆ ಅಲ್ಲಿರ್ತಕ್ಕಂಥ ಅಯೋಧ್ಯೆಯಿಂದ ಬಂದಿರತಕ್ಕಂಥ ಆ, ಮಂತ್ರಾಕ್ಷತೆಯನ್ನ ಪ್ರತಿ ಗ್ರಾಮದ ಮನೆ ಮನೆಗಳಿಗೆ ಕೊಟ್ಟು ಅವರಿಗೆ ಒಂದು ಕರಪತ್ರವನ್ನು ಕೊಟ್ಟು ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಅರ್ಚಕರು ಅಂದ್ರೆ ದೇವಸ್ಥಾನ ಎಲ್ಲಾ ದೇವಸ್ಥಾನಗಳ ಪೂಜಾರಿಗಳು, ಅರ್ಚಕರು ಇವೆಲ್ಲರೂ ಕೂಡಿ ಇವತ್ತು ಭವ್ಯವಾಗಿ ಅದನ್ನ ಮೆರವಣಿಗೆ ಮುಖಾಂತರ ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಆ ಅಕ್ಷತೆಯನ್ನ ತರೋದು ತಂದು ಇಲ್ಲಿ ಹನುಮಾನ್ ದೇವಸ್ಥಾನದಲ್ಲಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಆ ಅಕ್ಷತೆಯನ್ನ ಪ್ರತಿ ಗ್ರಾಮದ ಮನೆ ಮನೆಗಳಿಗೆ ತಲುಪಿಸುವಂತ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿವಸ ಏನು ರಾಮ ಮಂದಿರದ ಉದ್ಘಾಟನೆ ಆಗುತ್ತೆ, ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೋಗ್ಬೇಕು ಅಂತೇನಿಲ್ಲ. ಹಾ, ಯಾಕಂತ ಹೇಳಿದ್ರೆ ಅಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಎಲ್ಲರಿಗೂ ಅಸ್ತವ್ಯಸ್ತ ವ್ಯವಸ್ಥೆ ಅಸ್ತವ್ಯಸ್ತ ಆಗ್ಬಹುದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಅಲ್ಲದೇ ಆಗಿರ್ತಕ್ಕಂಥ ರಾಮ ಮಂದಿರ ಟ್ರಸ್ಟ್ ಇದೆ.
ಅದು ಯಾವ ತರ ನೀವು ಇದು
ಆ ರಾಮ ಮಂದಿರ ಟ್ರಸ್ಟ್ನವರು ಅದಕ್ಕೆ ಪೂರಕವಾದಂತ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಅಂದ್ರೆ ಆವತ್ತಿನ ದಿವಸ ಯಾರು ಇರಬೇಕು, ಯಾರಿಲ್ಲ, ಈ ದೇಶದ ಎಲ್ಲಾ ಸಾಧು ಸಂತರು ಅಂದ್ರೆ ಆವತ್ತಿನ ದಿವಸ ಉದ್ಘಾಟನೆಗೆ ಸುಮಾರು ಈ ದೇಶದ ಪ್ರತಿ ಜಿಲ್ಲೆಯಿಂದ ಪ್ರತಿ ತಾಲೂಕಿನಿಂದ ಎಲ್ಲ ಸಾಧು ಸಂತರನ್ನ ಅಲ್ಲಿ ಆಹ್ವಾನ ಮಾಡಲಾಗಿದೆ. ಸುಮಾರು ಐದು ಸಾವಿರದಿಂದ ಆರು ಸಾವಿರದವರೆಗೆ ಕೇವಲ ಸಂತರು, ಹಾ ಪ್ರಮುಖ ಎಲ್ಲಾ ಸಂತರು ಅಂತ ಒಂದು ಒಂದು ಆ, ತಾಲೂಕಿನಿಂದ ಇಬ್ರು ಮೂರು ಜನ ಈ ರೀತಿ ಅವ್ರನ್ನ ಆಹ್ವಾನ ಮಾಡಿದ್ದಾರೆ.
ನಂತರ
ಅವ್ರಿಗೆ ಅವ್ರಿಗೆ ಮಾತ್ರ ಅಲ್ಲಿ ಅವಕಾಶ, ಉಳಿಕೆದವ್ರಿಗೆ ಎಲ್ಲರಿಗೂ ಅವಕಾಶ ಇಲ್ಲ. ಆದ್ರೆ ಹಂತ ಹಂತವಾಗಿ ಅಂದ್ರೆ ಅವಕಾಶವನ್ನ ಕೊಟ್ಟಿದ್ದಾರೆ. ಈಗ ಇಪ್ಪತ್ತೆರಡನೇ ತಾರೀಕಿನ ದಿವಸ ಆದ್ಮೇಲೆ ಅವರಿಗೆ ಪ್ರತಿಯೊಬ್ಬರಿಗೆ ಕೂಪನ್ ಕಾರ್ಡ್ ಅನ್ನು ಕೊಡ್ತಾರೆ. ಕೂಪನ್ ಕಾರ್ಡ್ ಅನ್ನು ಕೊಟ್ಟು ನಾವೇ ಆಯ್ಕೆ ಮಾಡಿ ಇಂತಿಷ್ಟು ಜನ ಅಂತೇಳಿ ಒಂದೊಂದು ಲೋಕಸಭಾ ಕ್ಷೇತ್ರದಿಂದ ಇಂತಿಷ್ಟು ಜನ ಅಂತೇಳಿ ಅವ್ರನ್ನ ಆಯ್ಕೆ ಮಾಡಿ ಅವರಿಗೆ ಕೂಪನ್ ಕಾರ್ಡನ್ನು ಕೊಟ್ಟಾಗ ಆ ಕಾರ್ಡನ್ನು ತಗೊಂಡು ಅಲ್ಲಿ ಹೋದಾಗ ಅಲ್ಲಿ ಇಲ್ಲಿಂದ ಹೋದಂತ ಎಲ್ರಿಗೂ ವ್ಯವಸ್ಥಿತವಾದಂತ ವ್ಯವಸ್ಥೆ, ಅವರಿಗೆ ಉಳ್ಕೋಲಿಕ್ಕೆ ವ್ಯವಸ್ಥೆ, ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ದರ್ಶನ ಮಾಡುವಂತ ವ್ಯವಸ್ಥೆ, ಇದೆಲ್ಲ ಕೂಡ ಅಲ್ಲಿರ್ತಕ್ಕಂಥ ರಾಮ ಮಂದಿರ ಟ್ರಸ್ಟ್ದ ವತಿಯಿಂದ ನಡೀತಾ ಇದೆ. ಹಾಗಾಗಿ ಯಾರ ಹತ್ರ ಆ ರೀತಿ ಕೂಪನ್ ತಗೊಂಡು ಯಾರು ಹೋಗ್ತಾರೆ ಅವ್ರಿಗೆ ಮಾತ್ರ ಆ ರೀತಿಯಾದಂತ ಅವಕಾಶ. ನಾವೆಲ್ಲರೂ ಸಿಕ್ಕಾಪಟ್ಟೆ ಹೋಗಿ ಅಂತ ಹೇಳಿ ಅಲ್ಲಿ ವ್ಯವಸ್ಥೆ ಆಗೋದಿಲ್ಲ. ಅಂದ್ರೆ ಎಲ್ಲರಿಗೂ ದರ್ಶನ ಆಗಬೇಕು, ವ್ಯವಸ್ಥಿತವಾಗಿ ದರ್ಶನ ಆಗಬೇಕು ಅನ್ನೋ ದೃಷ್ಟಿಯಾಗಿ ಒಂದೊಂದು ದಿನ ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ.
ಈಗಾಗಲೇ ಯಾಕಂದ್ರೆ ಜನದಟ್ಟಣೆ ಜಾಸ್ತಿ ಆಗತ್ತೆ, ಅಲ್ಲಿ ವ್ಯವಸ್ಥೆನೂ ಸ್ವಲ್ಪ ಇದು ಆಗ್ಬೋದು. ಹೀಗಾಗಿ ಈ ಮಂತ್ರಾಕ್ಷತೆಯನ್ನ ಅವತ್ತಿಗೆ ನಾವು ಏನ್ ಮಾಡ್ಬೇಕು ಇದನ್ನ ತಗೊಂಡು ಅದು ಸ್ವಲ್ಪ ಹೇಳ್ಬಿಡಿ ಜನತೆಗೆ.
ಇಪ್ಪತ್ತೆರಡನೇ ತಾರೀಕಿನ ದಿವಸ ಅಲ್ಲೇನು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆ ಆಗುತ್ತೆ. ಬಾಲರಾಮನನ್ನ ಗರ್ಭಗುಡಿಯಲ್ಲಿ ಕೂಡಿಸಿ ಪ್ರಾಣ ಪ್ರತಿಷ್ಠಾಪನೆ ಏನಾಗುತ್ತೆ, ಆ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಇವತ್ತು ಎಲ್ಲ ಊರಿನ ಎಲ್ಲ ದೇವಸ್ಥಾನಗಳಲ್ಲಿ ಭಜನೆ, ಕೀರ್ತನೆ, ಅಲ್ಲಿರ್ತಕ್ಕಂಥ ಜಲ ಅಲ್ಲಲ್ಲೇ ಸೇರ್ಕೊಂಡು ಕೂಡಿಗೆಶಿಂದ ನಮ್ಮ ನಮಗ ನಾವು ರಾಮನ್ನ ಭಜನೆನೇ ಮಾಡ್ಬೇಕು ಅಂತೇನಿಲ್ಲ.
ಪ್ರತಿ ಪ್ರಾಣ
ಹಾ ತಮ್ಮ ತಮ್ಮ ದೇವಸ್ಥಾನದಲ್ಲಿ ಕೂತು ತಮ್ಮ ತಮ್ಮ ದೇವರ ಆ ಭಜನೆಯನ್ನ ಮಾಡೋದ್ರ ಮುಖಾಂತರ ನಾವು ಪ್ರತಿಯೊಬ್ಬರು ನಮ್ಮ ನಮ್ಮ ಮನೆಗಳಲ್ಲಿ ದೀಪವನ್ನ ಬೆಳಗಿಸುವುದರ ಮುಖಾಂತರ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಟಿವಿಯ ವ್ಯವಸ್ಥೆ ಇದೆ ಇವತ್ತು. ಆ ಚಾಲನದಲ್ಲಿ ನಾವು ಅಲ್ಲಿರ್ತಕ್ಕಂಥ ನೇರವಾದಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ನಾವು ಆ ದೇವಸ್ಥಾನದೊಳಗ ಆ ಅರ್ಚನೆಯನ್ನೇ ಮಾಡ್ತಾರ, ಅರ್ಚನೆ ಮಾಡಿದ ಆ ಅಕ್ಷತೆಯನ್ನ ಅಲ್ಲಿ ಅಲ್ಲೇ ಒಂದು ಆ ದೇವಸ್ಥಾನದಲ್ಲಿ ಒಂದು ರಾಮನ ಆ ಫೋಟೋವನ್ನ ಇಟ್ಟು, ಹಾ ಎಲ್ಲ ದೇವಸ್ಥಾನ ಒಂದು ಫೋಟೋ ಇಟ್ಟು ಆ ಫೋಟೋಗಳಿಗೆ ನಾವು ಆ ಅಕ್ಷತೆಯನ್ನ ಹಾಕೋದ್ರ ಮುಖಾಂತರ ನಮ್ಮ ಸಾರ್ಥಕತೆಯನ್ನ ನಾವು ಸಾಧಿಸಬೇಕು.
ಅಲ್ಲೇ ಇವತ್ತು ನಿಡೋಣಿ ಗ್ರಾಮದಲ್ಲಿ ಅಂದ್ರೆ ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದಲ್ಲಿ ಇವತ್ತು ರಾಮ ಮಂದಿರ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆಗೊಳ್ಳುವಂತ ಸಮಯದಲ್ಲಿ ಇವತ್ತು ಮಂತ್ರಾಕ್ಷತೆ ಅಂದ್ರೆ ಪ್ರಾಣ ಪ್ರತಿಷ್ಠೆಗೆ ಕ್ಷಣಗಣನೆ ಆರಂಭ ಆಗಿದೆ. ಅದರ ಒಂದು ಅದ್ಧೂರಿಯ ಮೆರವಣಿಗೆ ಮೂಲಕ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಮಹಿಳಾ ಸಂಘದ ಆ, ಮುಖ್ಯಸ್ಥರಾದವರು ಈ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವ್ರು ಹೇಳ್ತಾರೆ.
ಆ ಥರ ಹೇಳ್ರಿ, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಗ್ಲಾ ರಮೇಶ್ ಪೂಜಾರಿ ಅಂತ.
ಹಾ.
ನಾವು ಅಕ್ಕಮಹಾದೇವಿ ಮಹಿಳಾ ಸಂಘದ ಒಕ್ಕೂಟದ ಅಧ್ಯಕ್ಷರು.
ಹಾ.
ನಾವು ನಾವು ಇಪ್ಪತ್ತೈದು ಜನ.
ನೀವು ಎಷ್ಟು ಜನ ಇದ್ದೀರಿ ಈ ತಂಡದಾಗ? ಹಾ. ಅಂದ್ರೆ ಯಾವ ಕಾರ್ಯಕ್ರಮ ಕೊಟ್ಟಿದ್ರಿ ಈಗ?
ನಾವು ಈಗ ರಾಮಸೇನಾ ಶೋಭಾಯಾತ್ರೆ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಬೇಕಂತ ಹೊಂಟಿದ್ವಿ.
ಹಾ, ಕೊಟ್ಟಿದ್ರಿ.
ಹ್ಮ್.
ಈಗಾಗಲೇ ಎಷ್ಟು ಕಾರ್ಯಕ್ರಮ ಕೊಟ್ಟಿದ್ರಿ ನೀವು ಇಲ್ಲ?
ಈಗಾಗಲೇ ಒಂದು ನಾಲ್ಕೈದು ಕಾರ್ಯಕ್ರಮ ಮಾಡಿದ್ವಿ. ಅಕ್ಕಮಹಾದೇವಿ ಜಯಂತಿ, ಬಸವ ಜಯಂತಿ, ಆಮೇಲೆ ಹನುಮ ಜಯಂತಿ, ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೋಲಾಟ ಕಾರ್ಯಕ್ರಮ ನಾವು ಮಾಡ್ತೀವಿ.
ಹಾ. ಅಂದ್ರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇದ್ರೆ ಇವರೆಲ್ಲ ಈ ತಂಡ ಎಲ್ಲ ಬರ್ತಾರೆ.
ನಾವು ಎಲ್ಲಾ ಕಾರ್ಯಕ್ರಮಕ್ಕೂ ಭಾಗವಹಿಸ್ತೀವಿ.
ಧನ್ಯವಾದಗಳು. ಈಗ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಆ ಮಂತ್ರಾಕ್ಷತೆಯ ಒಂದು ಅದ್ದೂರಿ ಪಲ್ಲಕ್ಕಿ ಉತ್ಸವದ ಮೂಲಕ ಮೆರವಣಿಗೆ ಮಾಡ್ತಾ ಇದ್ದಾರೆ.
ಅಯೋಧ್ಯೆಯಲ್ಲಿ ಭವ್ಯವಾದಂತ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ರಾಮನ ಜನ್ಮಸ್ಥಳ, ರಾಮ ಹುಟ್ಟಿದ ಜಾಗ ಆ ಅಯೋಧ್ಯೆಯಿಂದಲೇ ಇಡೀ ದೇಶದಲ್ಲಿ ರಾಮರಾಜ್ಯವಾಗಬೇಕು ಅಂತ ಕನಸು ಕಂಡಂತವ್ರು. ಅಂದ್ರೆ ರಾಮರಾಜ್ಯ ಆಗಬೇಕು ಅಂತ ಹೇಳಿದ್ರೆ ಅಯೋಧ್ಯೆಯಲ್ಲಿ ಆ ರೀತಿಯಾದಂತ ಆ ಕನಸನ್ನ ಸಾಕಾರ ಮಾಡುವುದರ ಸಲುವಾಗಿ ಅನೇಕ ಜನ.
ನಮ್ಮ ದೇಶ ಬಿಟ್ರೆ ಬೇರೆ ಯಾವ ದೇಶದೊಳಗೂ ದೇವರ ಜನ್ಮ ತಾಳಿಲ್ಲ. ಬೇರೆ ಕಡೆ ಎಲ್ಲ ದೇವರ ಅವ್ರ ದೂತನ ಕಳಿಸ್ಯಾನ. ನಮ್ಮ ದೇಶ ಒಳಗ ಸ್ವತಃ ಅವನೇ ಬಂದ್ ಹೇಳ್ದಾನ. ಅದಷ್ಟೇ ಅಲ್ಲ, ಮನುಷ್ಯರ ದೇವರಾಗೋದು ನಮ್ಮ ದೇಶದೊಳಗ ಮಾತ್ರ, ಬೇರೆ ಯಾವ ದೇಶದೊಳಗೂ ದೇವರಾಗಂಗಿಲ್ಲ. ಹಂಗ ದೇವರ ಆಧಾರಲ್ಲಿ ಶ್ರೀರಾಮನು ಒಬ್ಬ ಮನುಷ್ಯನಾಗಿ ಹುಟ್ಟಿದ. ಪುರಾಣಗಳ ಪ್ರಕಾರ ದೇವರ ಅವತಾರ ಅಂತ ಹೇಳ್ತಾರ. ಆದ್ರೆ ಅವನ ಇದ್ದ ಕಾಲಕ್ಕೆ ಅವನು ಯಾರು ದೇವರ ಅಂತಾರ ಅವತಾರ ಅಂತ ತಿಳ್ಕೊಂಡಿದ್ದಿಲ್ಲ. ಅವನು ಸಾಮಾನ್ಯ ಜನರಂತೆಯೇ ಹುಟ್ಟಿ ಸಾಮಾನ್ಯರಂತೆಯೇ ಬದುಕಿ ಸಾಮಾನ್ಯರಂತೆಯೇ ಜೀವನ ಮಾಡಿದ ಅವನು. ಆದ್ರೆ ಅವನ ಕರ್ಮಗಳು ಕ್ರಿಯೆಗಳು ದೇವರಂತೆ ಇದ್ದುವು, ಅದಕ್ಕಾಗಿ ಅವನು ದೇವರಾದ.
ನಮ್ಮ ದೇಶದಲ್ಲಿ ದೇವರನ್ನ ದೇವರು ಅನ್ಬೇಕಾರ ಹೀಗೆ ಮಾಡಬೇಕು ಅಂತ ನಿಯಮ ಇದ್ದು. ಅವಾಗ ದೇವ್ರ ಕೆಲಸ ಏನು? ಜಗತ್ ರಕ್ಷಣೆ ಮಾಡೋದು, ಜಗತ್ತನ್ನ ಪಾಲನೆ ಮಾಡೋದು. ಆ ನಂತರ ಸಣ್ಣಂಗೆ ಅದು ಪುನಃ ಅದರ ವಿವಾದ ಶುರುವಾಯಿತು ಬ್ರಿಟಿಷ್ ಕಾಲಕ್ಕ. ನಮ್ ಜಾಗ ನಮ್ ಜಾಗ ಅಂತ ಅಂತ ಅದರ ನೇತೃತ್ವವನ್ನ ಹಿಂದೂ ಪರ ಸಂಘಟನೆ ತಗೊಂಡು ನ್ಯಾಯಾಲಯದ ಮುಖಾಂತರ ಜೊತೆಗೆ ಪ್ರತಿಭಟನೆ ಸಂಘಟನೆ ಮುಖಾಂತರ ಮಾಡಿದ್ವು. ಅದರಲ್ಲಿ ಜೋರಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಶಿಲಾಪೂಜನೆ ಮಾಡಬೇಕು ಅಂತ ನಿಶ್ಚಯ ಆಯ್ತು. ದೇಶದ ಲಕ್ಷಾಂತರ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಕಾರ್ಯಕರ್ತರು ಅಲ್ಲೆಲ್ಲ ಇಟ್ಟಿಗೆಗಳನ್ನ ಪೂಜೆ ಮಾಡಬೇಕು, ನೂರ ಎಂಟು ದಿವಸ ಇಟ್ಟಿಗೆಗಳನ್ನ ಪೂಜೆ ಮಾಡಬೇಕು ಅಂತ ನಿಶ್ಚಯ ಆಯ್ತು. ಆ ನೂರ ಎಂಟು ದಿವಸ ಪೂಜೆ ಮಾಡಿದಂತ ಇಟ್ಟಿಗೆ ಪೂಜೆ ಮಾಡಿದಂತ ಊರು ನಮ್ಮೂರು ಒಂದು. ನಮ್ಮಲ್ಲಿ ದಿವಂಗತ ನಾಗೇಶ್ ಸ್ವಾಮಿಗಳು ರಾಮೇಶ್ವರ ಗುಡಿಯಲ್ಲಿ ನೂರ ಎಂಟು ದಿನ ಇಟ್ಟಿಗೆಗಳನ್ನ ಪೂಜೆ ಮಾಡಿದ್ರು ಎಂಬತ್ತೊಂಬತ್ತರಾಗ. ಮುಗಿದ ಮೇಲೆ ಊರೆಲ್ಲ ಅವಾಗ ಪಾಲ್ಕಿ ಮುಖಾಂತರ ತಿರುಗಾಡಿ ಅದ್ ನಾವು ಕಳಿಸಿದೀವಿ ಅಲ್ಲಿ.
ಏನಿದೆ ಹೇಳ್ತಾರ.
ನಮ್ಮೂರಿಗೆ ರಾಮಗೆ ಬಹಳ ಹತ್ತಿರ ಸಂಬಂಧ. ರಾಮೇಶ್ವರ ಅಂತ ಇದೆ ಅಲ್ಲಿ. ರಾಮ ರಾವಣ ಜೋಡಿ ಯುದ್ಧ ಮಾಡ್ಬೇಕಾರ ಅವ್ನ್ ಸಲಹೆ ಕೊಡ್ತಾರ, ನೀನು ರಾವಣ ಸುಲಕ ಸುಲಭ ಆಗಂಗಿಲ್ಲ, ನೀನು ಶಿವನ ಒಲಿಸಿ ಪೂಜೆ ಮಾಡಿ ಒಲಿಸಿ ಅವನಿಂದ ವರ ತಗೊಂಡ್ರೆ ಮಾತ್ರ ರಾವಣ ಸೋಲಿಸ್ತೇವೆ. ಅದಕ್ಕಾಗಿ.
ರಾಮ ಗೊತ್ತಿರ್ಲಾರ್ದ ಒಬ್ಬರು ಇಲ್ವೇ ಇಲ್ಲ. ನಮ್ಮ ದೇಶದಾಗ ರಾಮ ಅಂತ ಗೊತ್ತಿಲ್ಲ ಶಬ್ದ ಒಬ್ಬರು ಇಲ್ಲೇ ಇಲ್ಲ. ದರವೊಂದು ಮನೆಗೆ ಗೊತ್ತು. ರಾಮ ಒಬ್ಬ ಸಾಮಾನ್ಯ ಮನುಷ್ಯ ದೇವರ, ಇದು ವಿಶೇಷ. ನಮ್ಮ ಪರಮೇಶ್ವರ ಒಂದು ಭಾಳ ಚಂದ ಬಾಳಿ ಭಾಳ ಹಿಡಿಸ್ತ ಮಾತು. ಒಬ್ಬ ಮನುಷ್ಯ ಯುದ್ಧ ಮಾಡ್ತಾನ, ಕೊಲೆ ಮಾಡ್ತಾನ, ದೇಶ ತಿರುಗಾಡ್ದಂಗ ಅಡವಿ ತಿರುಗಾಡ್ತಾನ, ಅವ ದೇವ್ರ ಹೆಂಗ? ಒಂದು ಉದಾಹರಣೆ ಹೇಳ್ತಾನೆ ನಿಮ್ಗೆ, ಹೌದು ಅನ್ನೋ. ಒಬ್ಬ ಮನುಷ್ಯ ಎಲ್ಲಾನು ಮಾಡ್ಯಾನವ, ತಪ್ಪು ಮಾಡ್ಯಾನ, ದೇವ್ರ ಹೆಂಗಾದ? ಹೌದಾ? ಇಡೀ ಜಗತ್ತೇ ಅವನ ಪ್ರೀತಿ ಮಾಡುವಂತ ದೇವರಾಗ್ತಾನ. ನಮಗ ಸಿದ್ದೇಶ್ವರ ಸ್ವಾಮಿಗಳಿಗೆ ನಿಮಗೆಲ್ಲ ಗೊತ್ತಲ್ಲ, ಯಾರು ಗೊತ್ತಿಲ್ಲ ಸಿದ್ದೇಶ್ವರ ಸ್ವಾಮಿಗಳು? ಸಾಮಾನ್ಯ ಬಡತನ ಮೇಲೆ ಹುಟ್ಟ್ಯಾರ. ಸಾಮಾನ್ಯ ಮನೆ ಸ್ಥಿತಿಯಲ್ಲಿದ್ದಂಥವ್ರು ಬಡವರಾಗಿದ್ದುಕೊಂಡು ಹ್ಯಾಂಗ ಓದಿ ಏನಾಗಿ ಇವತ್ತು ಏನಾಗ್ಯಾರ ಅವರು? ದೇವರ ಅಲ್ಲ.
ಸ್ವೀಕರಿಸ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ. ಸಂತ ಮಂಡಳಿ ಒಬ್ಬರು ಪ್ರಮುಖರು ಬಂದ್ರೆ ಸಾಕು.